ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ನಿಜವಾಗ್ಲೂ ಬಹಳ ಅದ್ಭುತವಾದಂಥ ವ್ಯಕ್ತಿಗಳು ನನ್ನ ಜೊತೆ ಇದ್ದಾರೆ ಇವತ್ತು. ಶ್ರೀಕಂಠಣ್ಣ ಮತ್ತೆ ಮಂಜುನಾಥ್ ಅಣ್ಣ, ಆಮೇಲೆ ಮಿಸ್ಟರ್ ಗಜ ಅವ್ರು ನಮಗೆಲ್ಲ ಗೊತ್ತಿರೋ ಹಾಗೇನೆ. ಸೊ ಗಜ ಅವ್ರು ಕೂಡ ಇದ್ದಾರೆ. ನಿಜವಾಗ್ಲೂ ಬಹಳ ಸಂತೋಷ ಆಗುತ್ತೆ. ನಿಜವಾಗ್ಲೂ ನಾವು ಒಂದು ಒಳ್ಳೆ ಕೆಲಸ ಮಾಡೋದಕ್ಕೆ ಶುರು ಮಾಡಿದ್ರೆ ಭಗವಂತ ಸಾರಥಿ ಆಗ್ತಾನೆ ಅಂತ ದೊಡ್ಡವ್ರು ಹೇಳ್ತಾರೆ. ಭಗವಂತ ಬರಕ್ಕಾಗ್ಲಿಲ್ಲ ಅಂದ್ರೂ ಭಗವಂತನ ರೂಪದಲ್ಲಿ ಪ್ರತಿಯೊಬ್ಬ ವ್ಯಕ್ತಿನೂ ಬಂದು ಸಹಕಾರ ಕೊಟ್ಟು ಸಹಾಯ ಮಾಡ್ತಾರಲ್ಲ, ಅವರೇ ನಿಜವಾದ ದೇವರು. ನೀವೇನು ಹಿಂದೆಗಡೆ ನೋಡ್ತಾ ಇದ್ದೀರಾ ಸೆಡ್ಡು, ಈಗ ಅದು ನೋಡ್ತಾ ಇರ್ಬೋದು, ವೆಲ್ಡಿಂಗ್ ಕೆಲಸ ಎಲ್ಲ ಆಗಿ ನೀಟಾಗಿ ಶೀಟ್ ಎಲ್ಲ ಹಾಕಿದ್ದಾರೆ ಅಣ್ಣವರು. ಸೊ ವಿಷಯ ಏನಪ್ಪಾ ಅಂದ್ರೆ, ಇಲ್ಲಿ ಈಗ ಆಲ್ರೆಡಿ ಜನಸ್ನೇಹಿ ನಿರಾಶ್ರಿತರ ಆಶ್ರಮದ ನೂತನ ಕಟ್ಟಡ ಕಾಮಗಾರಿ ಸ್ಟಾರ್ಟ್ ಆಗಿರೋದ್ರಿಂದ ಇಲ್ಲಿ ಸಾವಿರಾರು ಜನ ಅಥವಾ ನೂರಾರು ಜನ ಕೆಲಸ ಮಾಡ್ಬೇಕಾಗತ್ತೆ, ಕೂಲಿ ಕೆಲಸ ಮಾಡಬೇಕಾಗತ್ತೆ. ಇಲ್ಲೆಲ್ಲ ಪಿಲ್ಲರ್ ಕಟ್ಟೋದಾಗಿರ್ಬೋದು, ಅನೇಕ ಕೆಲಸಗಳಿರುತ್ತೆ. ಅವರೆಲ್ಲ ಉಳ್ಕೋಬೇಕು ಅಂದ್ರೆ ಒಂದು ಲೇಬರ್ ಶೆಡ್ ಬೇಕಾಗತ್ತೆ. ಅಂದ್ರೆ ಇಲ್ಲಿ ಕೆಲಸ ಮಾಡೋರ್ಗೋಸ್ಕರ ಶೆಡ್ ನಿರ್ಮಾಣ ಮಾಡಬೇಕಾಗಿತ್ತು. ಸೊ ಹಾಗಾಗಿ ಒಂದು ಶೆಡ್ ಅನ್ನ ನಿರ್ಮಾಣ ಮಾಡಿದ್ವಿ ಅಂದ್ರೆ ಇಲ್ಲೆಲ್ಲ ಕೆಲಸ ಮಾಡುವಂತ ವ್ಯಕ್ತಿಗಳು ರಾತ್ರಿ ವೇಳೆ ಮಲ್ಕೊಳ್ಳೋಕೆ, ಅವರಿಗೆ ಊಟಕ್ಕೆ ಎಲ್ಲ ವ್ಯವಸ್ಥೆ ನೀಟಾಗಿರ್ಬೇಕು. ಯಾಕಂದ್ರೆ ಅವರು ಕೂಡ ಮನುಷ್ಯರು ಅನ್ನೋ ರೀತಿಯಲ್ಲಿ ನಾವೊಂದು ಶೆಡ್ ಅನ್ನ ನಿರ್ಮಾಣ ಮಾಡಿದ್ವಿ. ಈ ಒಂದು ಅದ್ಭುತವಾದಂತ ಕೆಲಸಕ್ಕೆ ನೋಡಿ ಕರ್ನಾಟಕದ ಜನರೆಲ್ಲರೂ ಸಪೋರ್ಟ್ ಮಾಡ್ತಿದ್ದೀರಾ. ವಿಶೇಷವಾಗಿ ನಮ್ಮ ಶ್ರೀಕಂಠಣ್ಣವರು, ಮಂಜಣ್ಣವರು ಒಂದೇ ಮಾತು ಹೇಳಿದ್ರು, ಸರ್ ನೀವು ಅದ್ಭುತವಾದಂತ ಕೆಲಸ ಮಾಡ್ತಾ ಇದ್ದೀರಾ, ನಿಮ್ದು ಏನೇ ವೆಲ್ಡಿಂಗ್ ಕೆಲಸ ಇದ್ರೂ ಕೂಡ ಅದನ್ನ ಉಚಿತವಾಗಿ ನಾವು ಮಾಡ್ಕೊಡ್ತೀವಿ. ನಾವು 2-3 ದಿನ ಅಲ್ಲ, ಒಂದು ವಾರ ಕೆಲ್ಸಕ್ಕೆ ಹೋಗಿಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಮ ಕೈಲಾದಂತ ಸೇವೆಯನ್ನ ನಿಸ್ವಾರ್ಥವಾಗಿ ಮಾಡಬೇಕು. ಜೊತೆಗೆ ಇಂಥ ಒಂದು ಅದ್ಭುತವಾದಂತ ಕೆಲಸ ಕೈ ಜೋಡಿಸ್ಬೇಕು ಅಂತ ಹೇಳಿ ಅಣ್ಣವರು ಇಬ್ರು ಕೂಡ ಬಂದು ಉಚಿತವಾಗಿ ಈ ಶೆಡ್ ಅನ್ನ ಮೇಲ್ಗಡೆ ಎಲ್ಲಾ ಭಾಗವನ್ನ ನೀಟಾಗಿ ಕ್ಲೀನ್ ಆಗಿ ರೆಡಿ ಮಾಡ್ಕೊಟ್ಟಿದ್ದಾರೆ.
ನಾವು ಹೆಂಡತಿ ಮಕ್ಕಳು ಸಾಕೋದೇ ಕಷ್ಟ. ನಾನು ನೋಡಿದ ಮಟ್ಟಿಗೆ 160 ಜನ ಮೇಲಿದ್ದಾರೆ ಆಶ್ರಮದಲ್ಲಿ. ಬೆಳಿಗ್ಗೆ ಹೋಗಿದ್ ಬಂದ್ವಿ. ಅವ್ರನ್ನ ನಾವ್ ಹೆಂಗ್ ಸಾಕಕ್ಕಾಗತ್ತೆ ಈ ಪೊಸಿಷನ್ ಅಲ್ಲಿ? ಇಷ್ಟೆಲ್ಲ ಮಾಡ್ತಾರೆ, ಸುಮ್ನೆ ಮಾಡಕ್ಕಾಗಲ್ಲ. ದೇವ್ರ ಸಪೋರ್ಟು, ಜನ ಸಪೋರ್ಟ್ ಬೇಕೇ ಬೇಕು. ನಿಮ್ ಕೈಲಾದಷ್ಟು ಎಷ್ಟಾಗುತ್ತೋ ಒಂದಿನ ಬಂದ್ ಕೆಲಸ ಮಾಡಿದ್ರು ಅಟ್ಲೀಸ್ಟ್ ಏನೋ ಒಂದ್ ಆಗುತ್ತೆ. ಒಬ್ರ ಕೈಲಂತೂ ಏನು ಮಾಡಕ್ ಆಗಲ್ಲ. ನಾವೆಲ್ಲ ಕೈ ಜೋಡಿಸಿ ಮಾಡ್ಬೇಕು. ದೇವರು ನಿಮ್ಗೆ ಒಳ್ಳೇದ್ ಮಾಡ್ಲಿ.
Thank you, thank you sir. ನೀವು ಬಂದು ಇವತ್ತು ಉಚಿತವಾಗಿ ಸೇವೆಯನ್ನು ಸಲ್ಲಿಸಿದ್ರಿ, ಮಾತ್ರ ತುಂಬಾ ನೀಟಾಗಿ ಮಾಡಿದೀರ. ನನಗೆ ಖುಷಿ ಆಗುತ್ತೆ ಅಷ್ಟು ನೀಟಾಗಿ 1 ರೂಪಾಯಿ ದುಡ್ಡನ್ನ ತಗೊಳ್ಳದೆ ಫ್ರೀಯಾಗಿ ಪಾಪ ಅವರು ಕೆಲಸ ಕಾರ್ಯಗಳನ್ನ ಬಿಟ್ಟು, ಅವರು ಹೊಟ್ಟೆಪಾಡನ್ನ ಬಿಟ್ಟು ಇಲ್ಲಿ ಬಂದು ಸೇವೆಯನ್ನ ಸಲ್ಲಿಸಿ ಉಚಿತವಾಗಿ ಸೇವೆ ಮಾಡ್ಕೊಟ್ಟಿದ್ದೀರಾ. ತುಂಬ ಹೃದಯದ ಧನ್ಯವಾದಗಳು ನಿಮಗೂ Manjanna. Thank you so much.
Sir thank
ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು ನಮ್ಮ ಆಶ್ರಮದ ಬಗ್ಗೆ?
you. ಏನು ಹೇಳೋಣ ಸರ್, ಈಗ ಆಲ್ರೆಡಿ ಎಷ್ಟೋ ಜನ ನೋಡಿದ್ದಾರೆ, ನಿಮ್ಮ ಬಗ್ಗೆನೇ ಒಳ್ಳೆ ಕಮೆಂಟ್ ಹೇಳಿದ್ದಾರೆ, ಕೆಟ್ಟ ಕಮೆಂಟ್ ಹೇಳಿದ್ದಾರೆ. ಆದರೆ ನಾವು ಅವ್ರಿಗೆ ಹೇಳೋದು ಉದ್ದೇಶ ಏನಂದ್ರೆ, ನೀವು ಒಳ್ಳೇದು ಮಾಡ್ತೀರೋ ಕೆಟ್ಟದ್ ಮಾಡ್ತೀರೋ ಅದು ಬೇಡ.
ಕೆಟ್ಟದಕ್ಕೆ ಯಾವ್ದಕ್ಕೂ ತಲೆ ಕೆಡಿಸ್ಕೊಳ್ಳೋದು.
ಏನು ಗಿಡ ಬೆಳೀತಾ ಇದೆಯಾ, ಚಿಗುಟಕ್ ಮಾತ್ರ ಹೋಗ್ಬೇಡಿ. ನಿಮ್ ಕೈಲಿ ನೀರ್ ಹಾಕಕ್ ಆಗದವರು ಪರವಾಗಿಲ್ಲ, ಚಿಗುಟಕ್ ಮಾತ್ರ ಹೋಗ್ಬೇಡಿ, ಸರಿನಾ? ನಿಮ್ ಕೈಲಿ ಆದ್ರೆ ದಾನ ಮಾಡಿ, ಸಹಾಯ ಮಾಡಿ, ಇನ್ನೊಬ್ರಿಗೆ ಅನುಕೂಲ ಆಗಂಗೆ ದಾರಿ ಮಾಡ್ಕೊಡಿ. ಅದನ್ ಬಿಟ್ಟು ಬೇರೆ ಯಾವ್ದೇ ತರದ ಕೆಟ್ಟ ಆಲೋಚನೆಗೂ ಕೈ ಹಾಕ್ಬೇಡಿ.
Thank
ದೇವಸ್ಥಾನ
ಯಾಕಂದ್ರೆ ನನಗೂ ಒಬ್ಬ ವ್ಯಕ್ತಿ ಸ್ವಂತ ನಮ್ ಸೋದರ ಮಾವನೇ 16 ವರ್ಷ ನನ್ನ ಅವ್ರ ಮನೇಲಿ ಇಟ್ಕೊಂಡು ಸಾಕಿದ್ರೆ ಇಟ್ಟಿಕ್ಕಿ. ಆದ್ರೆ ಅವ್ರು ತೀರೋಗಿ 2 ವರ್ಷ ಆಯಿತು. ಅವ್ರು ಬಿಟ್ಟು ದೂರ ಹೋಗಿ ನನ್ನ ಸಂಸಾರ ನಾನು ಕಟ್ತಾಗಲೇ ಗೊತ್ತಾದದ್ದು ಒಬ್ಬರನ್ನ ಇಟ್ಕೊಂಡು ಇಟ್ಟಾಕ್ಬೇಕಾದ್ರೆ ಎಷ್ಟು ಕಷ್ಟ ಅದೆ ಅಂತ. ಯಾಕಂದ್ರೆ ಅತ್ತೆ ಸೊಸೆಗೆ ಆಗಲ್ಲ, ಅಪ್ಪ ಮಗನಿಗೂ ಆಗಲ್ಲ, ತಾಯಿ ಮಗಳಿಗೆ ಆಗಲ್ಲ. ಅಂತದ್ರಲ್ಲಿ ನಾವು ಇವತ್ತು ಬೆಳಿಗ್ಗೆ ಆಶ್ರಮಕ್ಕೆ ಹೋಗಿದ್ದೋ, ಹೆಚ್ಚು ಕಮ್ಮಿ 160ರಿಂದ 200 ಜನ ಇದ್ದಾರೆ. ಅವ್ರು ಒಬ್ಬೊಬ್ರು ನೋಡಿದ್ರೆ ಎದ್ದು ಬೆಡ್ಡಿಂದ ಕೆಳಗಡೆ ಇಳಿಯಕ್ಕಾಗಲ್ಲ. ಅಂತವ್ರನ್ನ ಇವರು ನೋಡ್ಕೊತಾ ಇದಾರೆ ಅಂದ್ರೆ ಎಷ್ಟು ಶ್ರಮ ಇರ್ಬೋದು ಯೋಚನೆ ಮಾಡಿ.
thank you
ಅಂತದ್ರಲ್ಲಿ ನಮ್ಮ ಇಷ್ಟೊಂದು ಕಷ್ಟಪಟ್ಟು ಮಾಡ್ತಾ ಇದಾರೆ ಅಂದ್ರೆ ಅವ್ರೊಬ್ರೇ ಅಲ್ಲ, ಅವ್ರ ತಂದೆ ತಾಯಿ, ಚಿಕ್ಕಪ್ಪ, ಅವ್ರ ಫ್ರೆಂಡ್ಸು, ಸ್ನೇಹಿತರು, ಅಣ್ಣ ತಮ್ಮದಿರು ಎಲ್ಲ ಸಹ ಇದಾರೆ. ನಾವು ಆದ್ರೂ ಸಹ ಒಂದು ಚೂರು ಭೇದ ಭಾವ ಇಲ್ದೇನೆ ಬನ್ನಿ ಕೂತ್ಕೊಳ್ಳಿ, ಟೀ ಕುಡಿತೀರಾ ಕಾಫಿ ಕುಡಿತೀರಾ ಅಂದ್ರು. ಅಲ್ಲಿ ಕೊಡು, ಅಲ್ಲಿ ಮಾಡುವಂತ ಅಡುಗೆ ಐತಲ್ಲ, ಯಾವುದೇ 5 ಸ್ಟಾರ್ ಹೋಟ್ಲ್ಗೋರು ಸಿಗಲ್ಲ, ಅಷ್ಟು ರುಚಿಯಾಗಿದೆ. ನಿನ್ನೆ ಇವತ್ತು 2 ದಿನ ಅಡುಗೆ ಊಟ ಮಾಡಿದೀವಿ, ಅಷ್ಟು ರುಚಿಯಾಗಿ ಯಾವುದೇ ಹೋಟ್ಲಲ್ಲೂ ಕೊಡಲ್ಲ.
ನಾವು 2 ದಿನ ಊಟ ಮಾಡಿದೀವಿ.
ಯಾವತ್ಕೂ ಒಂದಿನ ನಮ್ಮನೇಲಿ ಮಾಡ್ಬೋದು, ಪ್ರತಿನಿತ್ಯನೂ ಆ ತರ ರುಚಿ ಅಡುಗೆ ನಮ್ಮನೇಲೂ ಮಾಡಲ್ಲ.
ಸೂಪರ್ ಊಟ ಇದೆ.
ಹಂಗಾಗಿ
ನಾವು ಕೂಡ ಅದೇ ಊಟನೇ ಮಾಡೋದಣ್ಣ
ಯಾಕಂದ್ರೆ ಅವರು ನಮಗ್ ಬೇರೆ, ಅವ್ರಿಗೆ ಬೇರೆ, ಇವ್ರಿಗೆ ಬೇರೆ ಏನ್ ಮಾಡಲ್ಲ.
ಇನ್ನೊಂದು ಅಣ್ಣ, ಇನ್ನೊಂದು ನಾನು ಅನ್ಕೊಂಡಿದ್ದೆ ಮೋಸ್ಟ್ಲಿ ಇವರೆಲ್ಲ ಬೇರೆ ಕಡೆ ಇರ್ತಾರೆ, ಬೇರೆ ಎಲ್ಲೋ ಮನೆ ಇದೆ, ಅಲ್ಲಿಂದ ಬರ್ತಾರೆ ಇಲ್ಲಿಗೆ ಆಶ್ರಮ ನೋಡ್ಕೋತಾರೆ ಅಂತ. ಇವತ್ತೇ ಗೊತ್ತಾಗಿದ್ದು ನನಗೆ ನೀವು ಅಲ್ಲೇ ಇದ್ದೀರಾ ಅಂತ.
ಆಶ್ರಮದಲ್ಲಿ ಇದೀವಿ.
ಆಶ್ರಮದಲ್ಲೇ ಇದಾರೆ. ಇವಾಗ ಒಬ್ಬೊಬ್ರು ಏನೋ ಮುಟ್ಟಿದ್ರೆ ಕಾಯಿಲೆ ಬರುತ್ತೆ ಅನ್ನೋ ಪೊಸಿಷನ್ ಅಲ್ಲಿ ಇರ್ತಾರೆ ಎಷ್ಟೋ ಜನ.
ನಮ್ಮ ಮಕ್ಳೆಲ್ಲ ಅಲ್ಲೇ.
ಅಲ್ಲಿರೋರೆಲ್ಲ ಪಾಪ ರೋಗಿಷ್ಟ್ರೆ. ಅವ್ರ ಜೊತೆಲಿ ಮಕ್ಕಳನ್ನು ಕಟ್ಕೊಂಡು ಅವ್ರ ಮಿಸ್ಸಸ್, ನಿಮ್ ಮಿಸ್ಸಸ್ಗೂ ಕೈ ಮುಗಿಬೇಕಣ್ಣ ದಯವಿಟ್ಟು. ಯಾಕಂದ್ರೆ ಎಲ್ಲ ಈಗ ಹೆಂಡ್ತೀರ ಅದು ಕೊಡಿ ಇದು ಕೊಡಿ ಅಂತ ಕೇಳ್ತಾರೆ ಹೊರತು ಯಾರಿಗೊಬ್ರು ಹೆಲ್ಪ್ ಮಾಡಿ ಅಂತ ಯಾರು ಹೇಳಲ್ಲ ಆಲ್ಮೋಸ್ಟ್.
ಹೌದು ಹೌದಣ್ಣ,
ಈಗ ನಾವೆಲ್ಲೋ ಹೋಗಿ ಸಾವಿರಾರು ರೂಪಾಯಿ ದೇವಸ್ಥಾನದ ಉಂಡಿಗೆ ಸುರಿಯೋ ಬದಲು ಇಂಥ ಕೆಲ್ಸಗಳಿಗೆ ಕೈ ಜೋಡಿಸಿದ್ರೆ 4 ಜನಕ್ಕೆ ಊಟ ಹಾಕ್ದಂಗ ಆಗುತ್ತೆ.
Thank you thank you ಅಣ್ಣ. ಅಣ್ಣ 2 ದಿವಸ ಇಲ್ಲಿ ಕೆಲಸ ಮಾಡಿದ್ದೀರಾ. ಸೊ ವಿಡಿಯೋದಲ್ಲಿ ನೋಡೋದಕ್ಕೂ ಲೈವ್ ಅಲ್ಲಿ ನೋಡೋದಕ್ಕೂ ಎಷ್ಟು ವ್ಯತ್ಯಾಸ ಕಂಡ್ರಿ ನೀವು?
ಇಲ್ಲಿ ನೋಡೋದಕ್ಕೂ ಬಹಳ ಬಹಳ ಕಷ್ಟ ಇದೆ ಅಣ್ಣ. ವಿಡಿಯೋದಲ್ಲಿ ತೋರಿಸ್ತಾರೆ ಒಂದ್ ಲಾರಿ ಬಂತು ಅಂತ. ಒಂದ್ ಲಾರಿ ಬಂದದ್ದು ಎಲ್ಲಿಗೆ ಸಾಕಾಗುತ್ತೆ ಈ ಇಷ್ಟೊಂದು ಕೆಲ್ಸಕ್ಕೆ? ಎಲ್ಲಿ ಸಾಕಾಗುತ್ತೆ ಒಂದ್ ಲಾರಿ?
ಅಣ್ಣ ಮೆಟೀರಿಯಲ್ ಇದೆಯಾ ಇವಾಗ?
ಮೆಟೀರಿಯಲ್ ಎಲ್ಲಿದೆ? ಅದೇ ಈಗ ನೋಡೋರ್ಗೆ ಎಲ್ಲ ಹೆಲ್ಪ್ ಮಾಡ್ತಾ ಇದಾರೆ, ಬೇಜಾನ್ ಹೆಲ್ಪ್ ಮಾಡ್ತಾ ಇದಾರೆ ಅನ್ಸುತ್ತೆ. ಕೆಲಸ ಎಷ್ಟಾಗಿದೆ ಅದು ಇಂಪಾರ್ಟೆಂಟ್.
ಹೌದು, ಏನಾದ್ರು ಒಂದ್ ಮೆಟೀರಿಯಲ್ ಕಾಣ್ತಾ ಇದೆಯಾ ಇಲ್ಲಿ?
ಒಂದು ಮೆಟೀರಿಯಲ್ ಇಲ್ಲ. ಬಟ್ ಇನ್ನೊಂದು ಹೇಳಿದ್ರು ಅಣ್ಣ, ಎಲ್ಲ ಬರೀ ಮೆಟೀರಿಯಲ್ ಸಿಮೆಂಟ್ ಕೊಡ್ತಾ ಇದಾರೆ ಇವಾಗ ಸದ್ಯಕ್ಕೆ ದವಸ ಧಾನ್ಯ ಕಮ್ಮಿ ಆಗಿದೆ ಅಂತ. ದಯವಿಟ್ಟು ಅದನ್ನು ಮಾಡ್ಕೊಡಿ, ಅದು ಆಗ್ಲಿ. ಯಾಕೆಂದ್ರೆ ಇದು ಒಂದ್ ಪಕ್ಷ ಒಂದಿನ ನಿಂತರು ನಡೆಯುತ್ತೆ, ಅಲ್ಲಿ ಒಂದಿನ ನಿಂತ್ರೆ ಊಟ ಇರಲ್ಲ, ಪೇಷಂಟ್ಗಳ ಪ್ರಾಬ್ಲಮ್ ಆಗುತ್ತೆ. ಪೇಷಂಟ್ಗಳು ಆಲ್ಮೋಸ್ಟ್ ಅಲ್ಲಿ ಇರೋರು 90% ಎಲ್ಲ ಪೇಷಂಟ್ಗಳೇ. ನಾನು ನೋಡಿದ್ವಿ.
Thank you thank you thanks ಅಣ್ಣ, ಬಹಳ ಖುಷಿ ಆಯ್ತು ನಿಜವಾಗ್ಲೂ. ಯಾಕಂತ ಹೇಳಿದ್ರೆ ಒಂದು ಒಳ್ಳೆ ಕೆಲಸಕ್ಕೆ ನೀವು ಕೈ ಜೋಡಿಸಿದ್ರಿ, ಯಾವುದೇ ಒಂದು ಇದಿಲ್ದೇನೆ ಬಂದು ನಿಸ್ವಾರ್ಥವಾಗಿ ಬಂದು ಸೇವೆ ಕೊಟ್ಟಿದ್ದೀರಾ. ದೇವ್ರು ನಿಮ್ಮನ್ನು ಚೆನ್ನಾಗಿಟ್ಟಿರ್ಲಿ. ಇದು ನೋಡಿ, ಇವತ್ತು ನಾವು ಅವ್ರನ್ನೆಲ್ಲ ಬೇಕಾದ್ರೆ ನಾವು ಎಲ್ಲೋ ಗುಡ್ಸ್ಲಾಕ ಮಲ್ಕೊಳ್ಳಿ ಅಂತಾನೆ ಹೇಳ್ಬೋದು, ಮಲ್ಕೋತಾರೆ, ಅವ್ರು ರೆಡಿ ಇದ್ದಾರೆ.
ಹೌದೌದು
ಬಟ್ ನಾವು ಪ್ರತಿದಿನ ಊಟ ಮಾಡ್ತೀವಲ್ಲ, ಪ್ರತಿದಿನ ನಾವು ಹೆಂಗಿರ್ಬೇಕು ಅನ್ಕೋತೀವಿ ಹಂಗೆ ಕೂಲಿ ಕಾರ್ಮಿಕರು ಕೂಡ ಹಂಗೆ ಇರಬೇಕು.
ಹೌದು
ಅವ್ರಿಗೂ ನೀಟಾಗಿ ಮಲ್ಗೋದಕ್ಕೊಂದು ವ್ಯವಸ್ಥೆ ಆಗ್ಬೇಕು, ನೀಟಾಗಿ ಇರ್ಬೇಕು. ಅಲ್ಲೆಲ್ಲ ಕಷ್ಟಪಡ್ತಾರೆ, ಸಂಜೆ ಬಂದು ಮಲಗ್ಬೇಕು, ನೆಮ್ಮದಿಯಾಗಿ ಮಲಗಬೇಕು.
ಹೌದು,
ಸೊ ಅದೊಂದು ಕಾರಣಕ್ಕೇನೆ ಇಷ್ಟು ದುಡ್ಡು ಖರ್ಚಾದ್ರೂ ಕೂಡ ಅವ್ರಿಗೊಂದು ಲೇಬರ್ ಸೆಡ್ ಅನ್ನ ನಾವು ರೆಡಿ ಮಾಡಿರೋದು.
ಒಳ್ಳೇದಾಗ್ಲಿ.
ಅವ್ರು ಚೆನ್ನಾಗಿರ್ಬೇಕಣ್ಣ, ಕೂಲಿ ಕಾರ್ಮಿಕರು ಚೆನ್ನಾಗಿರ್ಬೇಕು. ಸೊ ಆ ಉದ್ದೇಶದಿಂದ ಚೆನ್ನಾಗಿ ಬಂದಿದೆ ಅಲ್ವಾ?
ನೋಡಿ ನೀವು ಹೇಳ್ಬೇಕು ಚೆನ್ನಾಗಿದೆ ಇಲ್ಲ ಅಂತ.
Thanks. ಇಲ್ಲ, ತುಂಬಾ ಚೆನ್ನಾಗಿ ಮಾಡಿದೀರಾ.
ಯಾಕೆಂದ್ರೆ ಇನ್ನೊಂದು, ಎಲ್ಲಾರು ಒಂದೊಂದು ಕಾಯಕದಲ್ಲಿ ಇರ್ತಾರೆ. ಒಬ್ಬೊಬ್ಬ ಕಾಯಕನು ಸಹ ಒಬ್ಬೊಬ್ಬ ಕಾರ್ಮಿಕನು ಸಹ ಒಂದೊಂದು ದಿನ ಬಂದು ಹೆಲ್ಪ್ ಮಾಡಿದ್ರೆ ಯಾವ್ದೋ ಒಂದು ಗುರು ಕಾರಣದಿಂದ ಇಲ್ಲ ದೇವ್ರ ಕಾರಣದಿಂದ ಕೆಲಸ ಕಲ್ತಿರ್ತಾರೆ. ಕಲಿಯುವಾಗ ಎಷ್ಟು ಕಷ್ಟ ಇದೆ ಅನ್ನೋದು ಕಲ್ತಿರುವಾಗ ಮಾತ್ರ ಗೊತ್ತು. ಕಲ್ತಾದ್ಮೇಲೆ ಅದು ಏನೋ ಲೆಕ್ಕಕ್ಕಿರಲ್ಲ. ಏನೋ ಹೇಳ್ತಾರಲ್ಲ, ಕಲಿಯ ಗಂಟ ಬ್ರಹ್ಮ ವಿದ್ಯೆ, ಕಲ್ತ ಮೇಲೆ ಕೋತಿ ವಿದ್ಯೆ ಅಂತಾರಲ್ಲ, ಹಂಗೆ ಕಲ್ತ ಮೇಲೆ ಯಾವುದು ದೊಡ್ಡದಲ್ಲ. ಒಂದು ದಿನ ಬನ್ನಿ, ಎರಡು ದಿನ ಬನ್ನಿ, ನಿಮ್ ಕೈಲಾದಷ್ಟು ಕೆಲಸ ಮಾಡಿ. ನಾವಂತೂ ಕೆಲಸ ಕಲ್ತದ್ದು ನಮ್ಮ ಮನೆ ದೇವರು ಬದ್ನಾಸಿದ್ದೇಶ್ವರ ಮತ್ತೆ ಬೀಡನಹಳ್ಳಿಯ ಎರಡನೇ ಧರ್ಮಸ್ಥಳ ಕ್ಷೇತ್ರ ಶ್ರೀ ನಂದಿ ಬಸವೇಶ್ವರನ ಆಶೀರ್ವಾದದಿಂದನೇ ಕಲ್ತದ್ದು. ಬೀಡನಹಳ್ಳಿಯಲ್ಲಿ ನಂದಿ ಬಸವೇಶ್ವರ ದೇವಸ್ಥಾನ ಐತೆ ನೋಡಿ, ಅಲ್ಲೂ ಒಳ್ಳೇದಾಗುತ್ತೆ, ನೋಡ್ಕೊಂಡು ಇದ್ ಮಾಡಿ.
Thank you, thanks ಅಣ್ಣ, ತುಂಬಾ thank you.
ಸ್ವಲ್ಪ ದೇವ್ರ ಸಹಕಾರದಿಂದ ನೀವು ಕಾಯಕ ಕಲ್ತಿರ್ತೀರಾ. ಒಂದು ದಿನ ಎರಡು ದಿನ ಅಲ್ಲಿ ಬಂದು ನೀವು ಹೆಲ್ಪ್ ಮಾಡ್ಕೊಡಿ ದಯವಿಟ್ಟು. ನಾವು ನಿಮ್ನ ದಯವಿಟ್ಟು ಅಂತ ಕೇಳದೆ ಇರೋದು ಹೆಲ್ಪ್ ಮಾಡಿ ಅಂತ. ಹೆಲ್ಪ್ ಮಾಡಕ್ಕಾದ್ರೆ ಮಾಡಿ, ಕೆಟ್ಟದ್ ಮಾತ್ರ ಯಾವುದೇ ಕಾರಣಕ್ಕೂ ಮಾಡಬೇಡಿ.
ಮಾತಾಡಕ್ ಹೋಗ್ಬೇಡಿ ಅಷ್ಟೇ, ನೆಗೆಟಿವ್ ಆಗಿ ಮಾತಾಡಕ್ ಹೋಗ್ಬೇಡಿ.
ಯಾವ್ದೇ ತರದನ್ನು ಕೆಟ್ಟದ್ ಮಾತ್ರ ಮಾಡಕ್ ಹೋಗ್ಬೇಡಿ. ನಮ್ ಕೈಲಾದ್ರೆ ಹೆಲ್ಪ್ ಮಾಡೋಣ, ಇಲ್ಲ ಅಂದ್ರೆ ಬೇಡ.
Thank you.
ಇಲ್ಲ ಅಂದ್ರೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ಬಿಡಿ ಅಷ್ಟೇ.
So ವಿಡಿಯೋದಲ್ಲಿ ನೋಡ್ದಂಗೆ ಇದೀನಾ ಸರ್ ನಾನು?
<laughs>
ಅದಕ್ಕಿನ್ನಾನು ಕಷ್ಟ ಐತೆ ಅಣ್ಣ. ವಿಡಿಯೋದಲ್ಲಿ ಬಹಳ ಈಸಿ ನೋಡೋದು, ಅಲ್ಲಿಂದ ಬರುತ್ತೆ, ಇಲ್ಲಿ ಹಾಕ್ತಾರೆ, ಹೋಗ್ತಾರೆ, ಅವ್ರಿಗೇನೋ ಬರ್ತಾ ಇದೆ ಮಾಡ್ತಾ ಇದಾರೆ.
ನೋಡಿ
ನಾವೇ ಅವ್ರಿಗೆ ಮಾಡ್ಬೇಕು, ಹೆಲ್ಪ್ ಮಾಡ್ಬೇಕು ಯಾರಿಗೂ ಹೇಳಿಲ್ಲ. ನಮ್ಮ ಹುಡ್ಗ ಮಂಜ ನಾನು ಮಾಡೋಣ, ನಮ್ಮ ಮನೆಯವರು ಮಿಸ್ಸಸ್ ನಾವ್ ಮಾಡ್ಬೇಕು ಅನ್ಕೊಂಡಿದ್ವಿ, ಬಂದ್ ಮಾಡಿದ್ವಿ.
Thank you sir.
ನಮ್ಗೆ ಇದ್ ಬೇಕಾಗಿರ್ಲಿಲ್ಲ ಅಂದ್ರೆ, ಬಟ್ ನಮ್ಮಿಂದ ಇನ್ನೊಬ್ರು ಯಾರೋ ಒಬ್ರು ಬಂದ್ ಮಾಡಿದ್ರೆ ಅದೊಂದ್ ಖುಷಿ ಇಲ್ಲಿ ಅಷ್ಟೇ.
ಹಾಂ, thank you, thanks ಅಣ್ಣ.
ನೋಡಿ
ಶನೇಶ್ವರ ಒಳ್ಳೇದು ಮಾಡಲಿ ನಿಮಗೆ.
ಒಳ್ಳೇದ್ ಮಾಡ್ಲಿ.
Thank you. ಬನ್ನಿ ಬನ್ನಿ ಬನ್ನಿ.
ಅಣ್ಣ, ಇವೆಲ್ಲ ಬೇಕಾಗಿರ್ಲಿಲ್ಲ
ಇರಲಿ, ಅದು ನೀವು ಬಂದು ಅಷ್ಟು ಪ್ರೀತಿ ಕೊಟ್ಟಿದ್ದೀರಾ, ನಾವು ನಮ್ಮ ಕೈಲಿ.
ನಮ್ಗೆ. ಇಲ್ಲ ಅಣ್ಣ, ನಾವ್ ಬೆಳೆದಿರುವಂತ ಜಾಗ ಅಂತದ್ದು, ನಾವ್ ಬೆಳೆದಿರೋ ಜಾಗದಲ್ಲಿ ಎಲ್ಲ ಒಳ್ಳೆ ಅಭಿಪ್ರಾಯಗಳ ರೀತಿಯಲ್ಲೇ ಬೆಳೆಸಿದ್ದಾರೆ.
ಹಾಂ ಹಾಂ ಹಾಂ, ಒಳ್ಳೇದಾಗ್ಲಿ.